Saving ಅಕೌಂಟಾ? ಏ ಪ್ರಾಬ್ಲಮ್ ಇಲ್ಲ ಬಿಡಿ, ಅಲ್ಲೂ seven to eight interest percent interest rate ಸಿಕ್ಕೇ ಸಿಕ್ಕುತ್ತೆ. ಎಫ್ ಡಿ ಥರನೇ, ಜಸ್ಟ್ ಏನಿಲ್ಲ, ನೀವು ಈ ಸ್ವೀಪ್ ಇನ್ ಫೆಸಿಲಿಟಿನ ಸೆಟ್ ಮಾಡಿಕೊಂಡ್ರೆ ಆಯಿತು, ಆಟೋ ಸ್ವೀಪ್ ಫೆಸಿಲಿಟಿ ಅಷ್ಟೇ. ಆವಾಗ ಆಟೋಮೆಟಿಕ್ಕಾಗಿ ನಿಮ್ಮ ಸೇವಿಂಗ್ ಅಕೌಂಟಲ್ಲಿರೋ ದುಡ್ಡು ಎಫ್ ಡಿ ಆಗುತ್ತೆ. ಹಾಗೆ ಎಫ್ ಡಿ ಅಲ್ಲಿ ಸಿಕ್ಕೋ ಇಂಟ್ರೆಸ್ಟ್ ನಿಮ್ಮ ಸೇವಿಂಗ್ ಅಕೌಂಟಲ್ಲೇ ಸಿಕ್ಬಿಡುತ್ತೆ. Is this true? ಇದೆಲ್ಲ ನಿಜನಾ? What if I tell you ಇವಾಗ ನಾನು ಹೇಳಿದ ಈ ಮಾತು ಬರೀ ಫಿಫ್ಟಿ ಪರ್ಸೆಂಟ್ ಮಾತ್ರ ನಿಜ ಅಂತ? ಹೇ ಹಾಯ್, ಇವತ್ತು ನಾನು ನಿಮಗೆ ಆಟೋ ಸ್ವೀಪ್ ಫೆಸಿಲಿಟಿ ಬಗ್ಗೆ ಹೇಳ್ತೀನಿ, ಓಕೆನಾ? Let's start. ನಾನು ಆಲ್ರೆಡಿ ಹೇಳಿದ ಹಾಗೆ ಸೇವಿಂಗ್ ಅಕೌಂಟಲ್ಲಿ ನಿಮಗೆ ನಿಮ್ಮ ಎಫ್ ಡಿ ಅಲ್ಲಿ ಸಿಕ್ಕೋಷ್ಟು ಇಂಟ್ರೆಸ್ಟ್ ರೇಟ್ ಸಿಕ್ಬಿಡುತ್ತಾ? ಈ ಆಟೋ ಸ್ವೀಪ್ ಫೆಸಿಲಿಟಿ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆಯಾ? However you choose. Okay, ನಾನು ಆಲ್ರೆಡಿ ಹೇಳಿದ ಹಾಗೆ ನಾನು ಹೇಳಿದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ನಿಜ ಇತ್ತು. ಎಷ್ಟೋ ಸಲ ನೀವು ಪ್ರಾಪರಾಗಿ ಚೂಸ್ ಮಾಡಿಲ್ಲ ಅಂತ ಅಂದರೆ ಆವಾಗ ನಿಮಗೆ ಸೇವಿಂಗ್ ಅಕೌಂಟಲ್ಲಿ ಸಿಕ್ಕುವಂತಹ ಇಂಟ್ರೆಸ್ಟ್ ರೇಟ್ ಕೂಡ ಈ ಆಟೋ ಸ್ವೀಪ್ ಫೆಸಿಲಿಟಿಯಿಂದ ಸಿಕ್ಕಲ್ಲ. So you need to be very wise in choosing this facility ಅಂತ ಹೇಳ್ಬೋದು. ಸೊ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಎಫ್ ಡಿದು ಬೆನಿಫಿಟ್ ಇರೋದೇ ಎಷ್ಟು ಟೆನ್ಯೂರ್ ನಾವು ಇರ್ತೀವಿ ಅನ್ನೋದ್ರ ಮೇಲೆ. ಈಗ ನಾವು ಜಾಸ್ತಿ ದಿನ ಅಂದರೆ ಜಾಸ್ತಿ ಪೀರಿಯಡ್ ಇಟ್ಟಷ್ಟು ಅದರ ಇಂಟ್ರೆಸ್ಟ್ ರೇಟ್ ನಮಗೆ ಚೆನ್ನಾಗಿ ಸಿಕ್ಕುತ್ತೆ, ಕಡಿಮೆ ದಿನ ಇಟ್ಟಷ್ಟು ಕಡಿಮೆ ಇಂಟ್ರೆಸ್ಟ್ ರೇಟ್ ಸಿಗುತ್ತೆ. ಇದು ನಮಗೂ ಗೊತ್ತು, ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತು. ಓಕೆ, ಆದರೆ ಈ ರೀತಿ ಆಟೋ ಸ್ವೀಪ್ ಫೆಸಿಲಿಟಿನ ಇಟ್ಟಾಗ ಎಫ್ ಡಿಯ ಟೈಮ್ ಪೀರಿಯಡ್ ಏನಾಗಿರುತ್ತೆ? ಜನರಲ್ ಆಗಿ ಒನ್ ಇಯರ್ ಅಂತ ಕನ್ಸಿಡರ್ ಮಾಡ್ಕೊತಾರೆ. ಆ್ಯಕ್ಚುಲಿ ಕೆಲವೊಂದು ಬ್ಯಾಂಕಲ್ಲಿ ಆಪ್ಷನ್ ಕೊಡ್ತಾರೆ ನಿಮಗೆ ಎಷ್ಟು ವರ್ಷ ನೀವು ಎಫ್ ಡಿನ ಇಡಬಹುದು ಅಥವಾ ಎಷ್ಟು ದಿನ ಇಡಬಹುದು ಅಂತ. ಕೆಲವೊಂದು ಬ್ಯಾಂಕಲ್ಲಿ ಆಪ್ಷನ್ನೇ ಇಲ್ಲ, ನೀವು ಒಂದು ವರ್ಷದವರೆಗೂ ಅದು ಆಟೋಮ್ಯಾಟಿಕ್ ಆಗಿ ಎಫ್ ಡಿ ಆಗಿ ಹೋಗ್ಬಿಡುತ್ತೆ. What if ನಿಮಗೆ ಒನ್ ಇಯರ್ ಒಳಗಡೆ ಅದನ್ನು ಮತ್ತೆ ಬೇಕು ಅಂದರೆ ಆಗೇನು ಮಾಡೋಣ? ಆಗ ಎಫ್ ಡಿನ ಬ್ರೇಕ್ ಮಾಡಬೇಕಾಗತ್ತೆ. ಈ ರೀತಿ ಬ್ರೇಕ್ ಮಾಡೋದ್ರಿಂದ ಕೆಲವೊಂದು ಬ್ಯಾಂಕ್ಗಳು ಪೆನಾಲ್ಟಿ ಹಾಕ್ತಾರೆ, ಕೆಲವೊಂದು ಬ್ಯಾಂಕ್ಗಳು ಹಾಕಲ್ಲ. ಓಕೆನಾ? ಸೊ ಇವಾಗ ನಿಮಗೆ ಅರ್ಜೆಂಟಾಗಿ ನಿಮ್ಗೇನೋ ಒಂದು ಅಕೌಂಟಲ್ಲಿ ಆ ದುಡ್ಡು ವಾಪಸ್ ಬೇಕು ಅಂತಂದರೆ ಎಫ್ ಡಿ ಬ್ರೇಕ್ ಮಾಡಿದ್ರೆ ಅದರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಯಿತು. ಇನ್ನೂ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಕೆಲವೊಂದು ಟೈಮಲ್ಲಿ ಸೇವಿಂಗ್ ಅಕೌಂಟಲ್ಲಿ ಸಿಕ್ಕುವಂತಹ ಇಂಟ್ರೆಸ್ಟ್ ರೇಟ್ ಕೂಡ ಈ ನಿಮ್ಮ ಎಫ್ ಡಿನ ಬ್ರೇಕ್ ಮಾಡಿದ್ರೆ ನಿಮಗೆ ಸಿಕ್ಕಲ್ಲ. Yes, this is a truth. Like I D F C bank ತಗೊಳ್ಳೋಣ. ಅದರಲ್ಲಿ ಏನಪ್ಪ ಅಂದರೆ ಅದು ಸೇವಿಂಗ್ ಅಕೌಂಟ್ ಇಂಟ್ರೆಸ್ಟ್ ರೇಟೇ ಬಂದ್ಬಿಟ್ಟು ಫೋರ್ ಟು ಸಿಕ್ಸ್ ಪರ್ಸೆಂಟ್ ಇದೆ. ಆದರೆ ಅವರ ಎಫ್ ಡಿನಲ್ಲಿ in few buckets, okay, in few ಬಕೆಟ್ಸಲ್ಲಿ ಮಾತ್ರ ಅವರ ಸೇ ಇಂಟ್ರೆಸ್ಟ್ ರೇಟ್ ಏನಿದೆ that is less than four percent. ಅಲ್ಲಿಗೆ ಎಫ್ ಡಿ ಮಾಡಿದ್ಯಾಕೆ, ಆಟೋ ಸ್ವೀಪ್ ಬಳಸಿದ್ಯಾಕೆ? It's it's gonna be a huge loss. ನೀವು ಅವಾಗ ಎಫ್ ಡಿನ ಟರ್ಮಿನೇಟ್ ಮಾಡಿ ದುಡ್ಡು ತೊಗೊಂಡ್ರೆ ಆಗ ನಿಮಗೆ ಸೇವಿಂಗ್ ಅಕೌಂಟಲ್ಲಿ ಸಿಕ್ಕಷ್ಟು ಕೂಡ ಸಿಕ್ಕೋದಿಲ್ಲ, ಅದು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ಇವಾಗ ಇದು I D F C ಬಗ್ಗೆ ಆಯಿತು. ಎಸ್ ಬಿ ಐಯಲ್ಲೂ ಕೂಡ ಈ ಒಂದು ಆಟೋ ಸ್ವೀಪ್ ಫೆಸಿಲಿಟಿ ಇದೆ. ಇವಾಗ ನೀವು ಎಸ್ ಬಿ ಐಯಲ್ಲಿರುವಂತಹ ಆಟೋ ಸ್ವೀಪ್ ಫೆಸಿಲಿಟಿ ಬಗ್ಗೆ ಒಂದು ರಿವ್ಯೂ ಅಂತ ಕೂಡ ಅನ್ಕೊಬಹುದು ಈ ವಿಡಿಯೋನ, ಅದರಿಂದ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಖಂಡಿತ ಸಿಕ್ಕುತ್ತೆ. ಓಕೆ, ಎಸ್ ಬಿ I ಅಲ್ಲಿ ಈ ಆಟೋ ಸ್ವೀಪ್ ಫೆಸಿಲಿಟಿನ ಮೋಡ್ಸ್ ಅಂತ ಕರೀತಾರೆ. ಓಕೆ, ಇದರಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಎಲಿಜಿಬಿಲಿಟಿ ಏನಿರಬೇಕು ಅಂದರೆ it's very simple. They may they might have not told you. ನಿಮಗೆ ನಿಮ್ಮ ಹತ್ರ ಒಂದು ಎಸ್ ಬಿ ಐದು ಕರೆಂಟ್ ಅಕೌಂಟ್ ಅಥವಾ ಸೇವಿಂಗ್ ಅಕೌಂಟ್ ಇದ್ದರೆ ಸಾಕು, ನೀವು ಆನ್ಲೈನ್ ಆರ್ ಆಫ್ಲೈನ್ ಹೋಗಿ ಈ ಫೆಸಿಲಿಟಿನ ಆಕ್ಟಿವೇಟ್ ಮಾಡಿಸ್ಕೊಬೋದು. ಬೇಸಿಕಲಿ ಬಂದ್ಬಿಟ್ಟು ಎಸ್ ಬಿ ಐಯಲ್ಲಿ ಅವರ ಒಂದು ಸೇವಿಂಗ್ ಅಕೌಂಟ್ನ ಚಾರ್ಜಸ್ ಬಂದು interest rate two point seven percent ಇದೆ. ಆ್ಯಂಡ್ ಎಫ್ ಡಿ it's ಅವರೆಲ್ಲ ಬಕ್ ಇದರಲ್ಲೂ ನೋಡೋಕೆ ಹೋದ್ರೂ it's more than that ಇರೋದ್ರಿಂದ ಎಸ್ ಬಿ ಐಯಲ್ಲಿ ನೀವು ಆಟೋ ಸ್ವೀಪ್ ಫೆಸಿಲಿಟಿನ ತೊಗೊಂಡ್ರೆ it's a good option ಅಂತ ನಮ್ಮ ಅಭಿಪ್ರಾಯ. ಸೊ ಎಸ್ ಬಿ ಐಯಲ್ಲಿರುವಂಥ ಆಟೋ ಸ್ವೀಪ್ ಫೆಸಿಲಿಟಿ ಇದೆಯಲ್ಲ, ಅದರಲ್ಲಿ ನೀವು ತೌಸಂಡ್ ಮಲ್ಟಿಪಲ್ಸಲ್ಲಿ ಸ್ವೀಪ್ ಇನ್ ಹಾಗೆ ಸ್ವೀಪ್ ಔಟ್ ಮಾಡ್ಬೋದು. ಈ ಸ್ವೀಪ್ ಔಟ್ ಅಂತಂದರೆ ನಿಮ್ಮ ಹಣ ಸೇವಿಂಗ್ ಅಕೌಂಟಿಂದ ಎಫ್ ಡಿ ಆಗಿ ಕನ್ವರ್ಟ್ ಆಗುತ್ತೆ. ಸ್ವೀಪ್ ಇನ್ ಅಂತಂದರೆ ಎಫ್ ಡಿಯಿಂದ ಮತ್ತೆ ವಾಪಸ್ ನೀವು ನಿಮ್ಮ ಸೇವಿಂಗ್ ಅಕೌಂಟ್ಗೆ ತಗೊಬಹುದು. ಇದರಲ್ಲಿ ಪ್ರಾಬ್ಲಮ್ ಏನು ಅಂತ ನೋಡೋಕೆ ಹೋದರೆ, ಓಕೆ, ನಾವು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ, ಬಟ್ ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಣ. ಓಕೆ, ಎಸ್ ಬಿ ಐನ ಒಂದು ಲಿಮಿಟ್ ಬಗ್ಗೆ ಮಾತಾಡೋಣ. ಲಿಮಿಟ್ ಏನಪ್ಪ ಅಂತಂದರೆ ಇದು ಹೇಗೆ ವರ್ಕ್ ಆಗುತ್ತೆ ಆಟೋ ಸ್ವೀಪ್ ಫೆಸಿಲಿಟಿ. ಲಿಮಿಟ್ ಬಂದ್ಬಿಟ್ಟು ನಿಮ್ಮ ಅಕೌಂಟಲ್ಲಿ ತರ್ಟಿ ಫೈವ್ ತೌಸಂಡ್ ಇರಲೇಬೇಕು, ಟೆನ್ ತೌಸಂಡ್ ಮಿನಿಮಮ್ ನೀವು ಎಫ್ ಡಿ ಇರಲೇಬೇಕು ಟು ಆಕ್ಟಿವೇಟ್ it. ಇವಾಗ ಎಕ್ಸಾಂಪಲ್ ನಿಮ್ಮ ಅಕೌಂಟಲ್ಲಿ ಒಂದು ನಲ್ವತ್ತೈದು ಸಾವಿರ ಇದೆ ಅಂತ ಅನ್ಕೊಳ್ಳಿ. ನಲ್ವತ್ತೈದು ಸಾವಿರ ಅಂತಂದರೆ ಅದು ಥ್ರೆಶೋಲ್ಡ್ ಲಿಮಿಟ್ನ ಟಚ್ ಆಗಿದೆ ಅಂತ ಅರ್ಥ. ಅವಾಗ ಏನಾಗುತ್ತೆ, ಮೂವತ್ತೈದು ಸಾವಿರನ ನಿಮ್ಮ ಸೇವಿಂಗ್ ಅಕೌಂಟಲ್ಲಿ ಹಾಗೆ ಉಳಿಸ್ಕೊಂಡು ಹತ್ತು ಸಾವಿರನ ಎಫ್ ಡಿ ಆಗಿ ಅದು ಸ್ವೀಪ್ ಔಟ್ ಆಗಿ ಹೋಗುತ್ತೆ ಆಟೋಮ್ಯಾಟಿಕ್ ಆಗಿ. ಆ ಎಫ್ ಡಿ ಹತ್ತು ಸಾವಿರ ಏನಾಯಿತು ಅದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ರೇಟ್ ಸಿಕ್ಕುತ್ತೆ. ಓಕೆ, ಅದ ಅದ ಹಾಗೇನೆ ನಿಮ್ಗೆ ಇನ್ನು ಒಂದು ಸಾವಿರ ನಿಮ್ಮ ಸೇವಿಂಗ್ ಅಕೌಂಟಲ್ಲಿ ಜಾಸ್ತಿ ಆದ್ರೂ, ಇನ್ನು ಮೂವತ್ತೈದು ಸಾವಿರ ಇತ್ತಲ್ವಾ, ಮೂವತ್ತಾರು ಸಾವಿರ ಆದ್ರೂ ಆ ಒಂದು ಸಾವಿರ ಕೂಡ ಮತ್ತೆ ವಾಪಸ್ ಅದು ಎಫ್ ಡಿ ಆಗಿ ಕನ್ವರ್ಟ್ ಆಗುತ್ತೆ. ಹನ್ನೊಂದು ಸಾವಿರಕ್ಕೆ ನಿಮಗೆ ಇಂಟ್ರೆಸ್ಟ್ ಸಿಕ್ಕುತ್ತೆ. This is really good ಅಂತ ಹೇಳ್ಬೋದು. ಇಲ್ಲಿಗ ಪ್ರಾಬ್ಲಮ್ಸ್ನ ಬಗ್ಗೆ ಮಾತಾಡೋಣ. What if ನಾನು ಆಲ್ರೆಡಿ ಹೇಳಿದ ಹಾಗೆ ನಿಮಗೆ ಇದು ಅರ್ಜೆಂಟಾಗಿ ಬೇಕಾಯಿತು, ನೀವು ಇವಾಗ ಎಫ್ ಡಿನ ಬ್ರೇಕ್ ಮಾಡಬೇಕು. ಇದು ಎಸ್ ಬಿ ಐಯಲ್ಲಿ ಹೇಗೆ ವರ್ಕ್ ಆಗುತ್ತೆ, ಪೆನಾಲ್ಟೀಸು, ಫೈನ್ ಇವೆಲ್ಲ ಹೇಗೆ ಅಂತ ನೋಡ್ಕೊಂಬರೋಣ.
ಇವಾಗ
ಪ್ರಾಬ್ಲಮ್ ಏನಪ್ಪಾ ಅಂದರೆ ಇವಾಗ ನಿಮಗೆ ಸೆವೆನ್ ಡೇಸ್ ಒಳಗಡೆ ನಿಮಗೆ ಎಫ್ ಡಿನ ಬ್ರೇಕ್ ಮಾಡಬೇಕಾಗಿ ಬಂತು ಅಂದರೆ ನಿಮ್ಗೆ ಯಾವುದೇ ರೀತಿ ಪೆನಾಲ್ಟಿ ಹಾಕಲ್ಲ. The only risk is that ನಿಮ್ಮ ಹಣ ಏನು ಇಟ್ಟಿದ್ರೆ ಸೆವೆನ್ ಡೇಸ್ವರೆಗೂ ಅದಕ್ಕೆ ಅವ್ರಿಗೆ ಯಾವುದೇ ರೀತಿ ಇಂಟ್ರೆಸ್ಟ್ ಕೊಡಲ್ಲ. So it's with zero interest. Okay, so ಅಕಸ್ಮಾತ್ ಜಾಸ್ತಿ ದಿನ ಆಯಿತು ಅವಾಗ ನೀವು ಎಫ್ ಡಿ ಬ್ರೇಕ್ ಮಾಡ್ತಿದ್ದೀರಾ ಅಂದಾಗ ಅದಕ್ಕೆ ಬೇರೆ ಬೇರೆ ರೂಲ್ಸ್ ಇದೆ. ಎಬಾವ್ ಫೈವ್ ಲ್ಯಾಕ್ ಇದ್ರೆ, ಬಿಲೋ ಫೈವ್ ಲ್ಯಾಕ್ ಇದ್ರೆ ನಿಮ್ಮ ಎಫ್ ಡಿ ಅದಕ್ಕೆ ಬೇರೆ ಬೇರೆ ಪೆನಾಲ್ಟೀಸ್ ಇದೆ. ಬಿಲೋ ಫೈವ್ ಲ್ಯಾಕ್ ಇದ್ರೆ ಪೆನಾಲ್ಟಿ ಬಂದ್ಬಿಟ್ಟು ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಹಿಡಿತಾರೆ. ಇವಾಗ ಒಂದು ನೀವು ಒಂದು ಲಕ್ಷ ಇಟ್ಟಿದ್ದೀರಾ ಅಂತ ಅನ್ಕೊಳ್ಳಿ, for one eighty days. Okay, one eighty ಡೇಸ್ಗೆ ಒನ್ ಲ್ಯಾಕ್ ಇಟ್ಟಿರ್ತೀರಾ, ಅದ್ರ ಬಡ್ಡಿ ಬಂದ್ಬಿಟ್ಟು as you can see it is five point two five percent ನಿಮಗೆ ಇಂಟ್ರೆಸ್ಟ್ ಸಿಗ್ತಾ ಇತ್ತು. ಅದರಿಂದ ನಿಮಗೆ ಟರ್ಮಿನೇಟ್ ಮಾಡೋದ್ರ ಮಾಡಿರೋದ್ರಿಂದ ಪಾಯಿಂಟ್ ಫೈವ್ ಪರ್ಸೆಂಟ್ ನಿಮ್ಗೆ ಏನು ಮಾಡ್ತಾರೆ ಅವರು, ಪೆನಾಲ್ಟಿ ಹಾಕ್ತಾರೆ. That is so ಇವಾಗ ನಿಮ್ಗೆ ಎಷ್ಟು ಸಿಕ್ಕುತ್ತೆ, four point seven five percent ಸಿಕ್ಕುತ್ತೆ. ಅಗೇನ್ ನಿಮಗೆ ನಾರ್ಮಲ್ ಸೇವಿಂಗ್ ಅಕೌಂಟ್ಗಿಂತ ಇದು ಇದರ ಒಂದು ಇಂಟ್ರೆಸ್ಟ್ ರೇಟ್ ಏನಿದೆ ಇದು ಹೈ ಇರೋದ್ರಿಂದ it's okay, penalty ಹಾಕಿದ್ರು ಕೂಡ ಪ್ರಾಬ್ಲಮ್ ಏನಿಲ್ಲ. Okay, that's a good. ಇವಾಗ ಅಕಸ್ಮಾತ್ ಏನಾದ್ರು ನಿಮ್ಮ ಹಣ ಅಬೌವ್ ಫೈವ್ ಲ್ಯಾಕ್ ಇತ್ತು ಅಂತ ಅನ್ಕೊಳ್ಳೋಣ. ನಾವೀಗ ಒಂದು ಡ್ಯೂರೇಷನ್ ಪೀರಿಯಡ್ ಬಂದು ಟೆನ್ ಇಯರ್ ಪೀರಿಯಡ್ ಒಂದು ಫಾರ್ಟಿ ಡೇಸ್ ತೊಗೊಳ್ಳೋಣ. ಟೆನ್ ಇಯರ್ ಪೀರಿಯಡನ್ನು ಫಾರ್ಟಿ ಡೇಸ್ ತೊಗೊಂಡ್ರೆ ಒಂದು ತ್ರೀ ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಅಂತ ಇಟ್ಕೊಳ್ಳೋಣ. ತ್ರೀ ಪರ್ಸೆಂಟಲ್ಲಿ ಇಲ್ಲಿ ಏನಪ್ಪ ಅಂದರೆ ಅಬೌವ್ ಫೈವ್ ಲ್ಯಾಕ್ ಇತ್ತು ಅಂದರೆ ಒನ್ ಪರ್ಸೆಂಟ್ ಪೆನಾಲ್ಟಿ ಹಾಕ್ತಾರೆ. ಬಿಲೋ ಇದ್ದರೆ ಪಾಯಿಂಟ್ ಫೈವ್, ಅಬೌವ್ ಇದ್ದರೆ one percent. Okay, so three percent minus one percent ಅಂದರೆ ಟೂ ಪರ್ಸೆಂಟ್ ಆಗೋಗುತ್ತೆ. ಬೇಸಿಕ್ ಸೇವಿಂಗ್ ಅವ್ನಿಗೆ ಎಷ್ಟು ಸಿಗ್ತಿತ್ತು? Two point seven percent. So ಇಲ್ಲಿ ಬರೀ ಟೂ ಪರ್ಸೆಂಟ್ ಆಗೋಯ್ತಲ್ಲ. So as I told you, S B ಐಯಲ್ಲಿ ಚೆನ್ನಾಗಿದೆ ಆಟೋ ಸ್ವೀಪ್ ಫೆಸಿಲಿಟಿ, ಆದರೆ ಇದು ಎಲ್ಲ ಕ್ಯಾಟಗರಿಯಲ್ಲೂ ವರ್ಕ್ ಆಗಲ್ಲ. ಸೊ ನೀವು ಚೂಸ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೀವು ತಿಳ್ಕೊಂಡು ಅದು ಎಲ್ಲಿ ವರ್ಕೌಟ್ ಆಗುತ್ತೆ ಅಂತ ತಿಳ್ಕೊಂಡು ನೀವು ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಓಕೆ, ಅದೊಂದು ಮ್ಯಾಟ್ರ್ ಮಿಸ್ ಮಾಡ್ತಿದ್ದೀವಲ್ಲ. ಟ್ಯಾಕ್ಸೇಷನ್, ಎಸ್, ಟ್ಯಾಕ್ಸೇಷನ್ ಕೂಡ ನೋಡಬೇಕಾಗುತ್ತಲ್ಲ. ಟ್ಯಾಕ್ಸ್ ವಿಚಾರಕ್ಕೆ ಬಂದರೆ ನಿಮಗೆ ಸೇವಿಂಗ್ ಅಕೌಂಟು ಎಫ್ ಡಿಗೆ ಅಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಿಲ್ಲ. ಸೇವಿಂಗ್ ಅಕೌಂಟಲ್ಲಿ ಹೇಗೆ ಕಟ್ ಆಗ್ತಿತ್ತೋ ಇಲ್ಲಿ ಎಫ್ ಡಿಯಲ್ಲೂ ಕೂಡ ಅದೇ ರೀತಿ ಸ್ಲ್ಯಾಬಲ್ಲಿ ಕಟ್ ಆಗುತ್ತೆ. ಟೆನ್ ಟ್ವೆಂಟಿ ತರ್ಟಿ ಪರ್ಸೆಂಟ್ ಸ್ಲ್ಯಾಬಲ್ಲೇ ಕಟ್ ಆಗುತ್ತೆ. ಇವಾಗ ನೀವು ಒಂದು ಟ್ವೆಂಟಿ ಪರ್ಸೆಂಟ್ ಸ್ಲ್ಯಾಬಲ್ಲಿ ಬರ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಆಗ ನಿಮಗೆ ಯಾವ ಥರ ವರ್ಕೌಟ್ ಆಗುತ್ತೆ ಅಂತ will see once. Okay, ಇವಾಗ ನೀವು ಒಂದಷ್ಟು ದುಡ್ಡಿಟ್ಟಿದ್ದೀರಾ, that is for one seventy nine days ಅಂತ ಇಟ್ಕೊಳ್ಳೋಣ. ಅದಕ್ಕೆ ಬಂದ್ಬಿಟ್ಟು interest rate is around four point five percent. So ನೀವು ಟರ್ಮಿನೇಟ್ ಮಾಡಿದ್ರೆ that is below five lakh ಅಂತ ಅನ್ಕೊಳ್ಳೋಣ. So point five percent penalty, so four percent ಆಯಿತು. ಫೋರ್ ಪರ್ಸೆಂಟ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ. ಟ್ವೆಂಟಿ ಪರ್ಸೆಂಟ್ ಟ್ಯಾಕ್ಸ್ ಬಿದ್ದರೆ that is going to be like three point two seven percent. Okay, ಇದು ಅಂತ ನೋಡ್ಕೊಂಡು this is also good. Even after the tax slab, if you are twenty percent ಸ್ಲಾ tax ಸ್ಲ್ಯಾಬಲ್ಲಿ ಇದ್ದೀರಾ ಅಂತಂದರೆ ಇದು ಕೂಡ ನಿಮಗೆ ಆ ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಎಲ್ಲಿ ತ್ರೀ ಪಾಯಿಂಟ್ ಟೂ ಸೆವೆನ್ ಪರ್ಸೆಂಟಲ್ಲಿ, ಸೊ it's more. ಅದರಲ್ಲೂ ಕೂಡ ನಾವು ಇದನ್ನ ಓಕೆ ಅಂತ ಹೇಳಬಹುದು. ಇದು ಆಟೋ ಸ್ವೀಪ್ ಫೆಸಿಲಿಟಿ ಬಗ್ಗೆ ಆಯಿತು. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಎಲ್ಲ ಒಂದು ಮಾ ಏನು ಏನು ಹೇಳ್ತಾರೆ, ನಮಗೆ ಬೇಕಾಗುವಂತಹ ಫೆಸಿಲಿಟೀಸ್ಗಳಿದೆ, ಆದರೆ ಚೂಸ್ ಮಾಡೋ ಮುಂಚೆ ಸ್ವಲ್ಪ ತಿಳ್ಕೊಂಡು ನೋಡಿಕೊಂಡು ಆಮೇಲೆ ನೀವು ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರನೇ ನಾನು ಇವತ್ತು ನಿಮಗೆ ಇಷ್ಟೆಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದು. ಸೊ ನೀವೇನಾದ್ರು ಆಟೋ ಸ್ವೀಪ್ ಫೆಸಿಲಿಟಿನ ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅಥವಾ ಆಕ್ಟಿವೇಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ ಸ್ವಲ್ಪ ಯೋಚನೆ ಮಾಡಿ ಕರೆಕ್ಟಾಗಿ ಚೂಸ್ ಮಾಡಿ, ಓಕೆನಾ? ಇನ್ನೊಂದಷ್ಟು ಮಾಹಿತಿ ತಗೊಂಡು ಮತ್ತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, ನಮಸ್ತೆ.